ನಾವದಗಿಯಲ್ಲಿ ರೇವಪ್ಪಯ್ಯ ಸ್ವಾಮಿಗಳ ಎಂಬತ್ತೆಂಟನೇ ಜಾತ್ರಾ ಮಹೋತ್ಸವ, ವೈಭವದ ರಥೋತ್ಸವ. ಬಾಲ್ಕಿ ತಾಲೂಕಿನ ನಾವದಗಿ ಗ್ರಾಮದಲ್ಲಿ ಸದ್ಗುರು ಶ್ರೀ ರೇವಪ್ಪಯ್ಯ ಶರಣರ ಎಂಬತ್ತೆಂಟನೇ ಜಾತ್ರಾ ಮಹೋತ್ಸವ ಸಂಭ್ರಮದಿಂದ ಜರುಗಿತು. ಜಾತ್ರೆಗೆ ಆಗಮಿಸಿದ ಸಾವಿರಾರು ಭಕ್ತರು ಸದ್ಗುರು ರೇವಪ್ಪಯ್ಯ ಮುತ್ಯಾರವರ ದರ್ಶನ ಪಡೆದು ಪಲ್ಲಕ್ಕಿ ಉತ್ಸವ ಮತ್ತು ರಥೋತ್ಸವದಲ್ಲಿ ಭಾಗವಹಿಸಿದರು. ಇದೇ ವೇಳೆ ಹಲ್ಬರ್ಗಾ ಮಠದ ಹಾವ್ಗಿಲಿಂಗೇಶ್ವರ್ ಶಿವಾಚಾರ್ಯ, ಹುಡುಗಿ ಮಠದ ವಿರೂಪಾಕ್ಷ ಶಿವಾಚಾರ್ಯರು ಧರ್ಮಸಭೆ ನಡೆಸಿ ಪ್ರವಚನ ನೀಡಿದರು. ಜಾತ್ರಾ ಮಹೋತ್ಸವ ನಿಮಿತ್ತ ದೇಗುಲದ ಪ್ರವೇಶ ದ್ವಾರ ವಿವಿಧ ಬಗೆಯ ಹೂಗಳಿಂದ ವಿಶೇಷವಾಗಿ ಅಲಂಕರಿಸಲಾಗಿತ್ತು. ಭಜನೆ, ಪ್ರಾರ್ಥನೆ, ವಿವಿಧ ಕೈಂಕರ್ಯಗಳು ನೆರವೇರಿದವು. ಜಾತ್ರಾ ನಿಮಿತ್ತ ವ್ಯಾಪಕ ಪೊಲೀಸ್ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಪ್ರಾರಂಭದಲ್ಲಿ ಮಾಜಿ ಶಾಸಕ ಪ್ರಕಾಶ್ ಖಂಡ್ರೆ ಆಗಮಿಸಿ ದೇವಸ್ಥಾನದ ದಾಸೋಹಕ್ಕೆ ಐದು ಕ್ವಿಂಟಲ್ ಸಕ್ಕರೆ ನೀಡಿ ಮಾತನಾಡಿದರು. ದೇವಸ್ಥಾನದ ಪ್ರಮುಖರಾದ ರೇವಣ್ಣಯ್ಯ ಸ್ವಾಮಿ, ಚಿತ್ರಮ್ಮ ರೇವಣ್ಣಯ್ಯ, ಪ್ರದೀಪ್ ಪಾಟೀಲ, ಮಲ್ಲಿಕಾರ್ಜುನ ಶೇರಿಕಾರ, ಮಲ್ಲಿಕಾರ್ಜುನ ಕನಕಟ್ಟೆ, ವೈಜನಾಥಪ್ಪ ದಾಬಶೆಟ್ಟಿ, ಶರಣಪ್ಪ ಸಾತನೂರ್, ಶಿವು ಸ್ವಾಮಿ ಜಮಾದಾರ, ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಜಶೇಖರ್ ಬಿರಾದಾರ್, ರೇವಣಪ್ಪ ಪೊಲೀಸ್ ಪಾಟೀಲ, ಕಿಶನ್ ಲಮಾಣಿ, ಹಾವಯ್ಯ ಸ್ವಾಮಿ, ಸಿದ್ದಲಿಂಗ ಸ್ವಾಮಿ, ರೇವಣಯ್ಯ ಸ್ವಾಮಿ, ರಾಜೇಶ್ವರ, ಶಾಂತವೀರ ಸ್ವಾಮಿ, ಮರುತಿ ಮುತ್ಯ ಬೀರಿಕೆ ಮುಂತಾದವರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ನಾವದಗಿ.
ಭಕ್ತರ ಭಕ್ತರ ಉದ್ಧಾರಕ್ಕಾಗಿ, ಭಕ್ತರ ಇದಕ್ಕಾಗಿ ಬಡದಾಡಿ ಹೋಗ್ಯಾರ. ಇವತ್ತು ಅವ್ರ ಕೀರ್ತಿ ಅದ, ಅವರು ಬರುವಾದ ಅವರು ಇದು ಅದ. ಅದ್ರ ಸಲಕ ಪ್ರತಿಯೊಬ್ಬರು ಬಂದು ಇಲ್ಲಿ ದರ್ಶನ ಪಡ್ಕೊಂಡು ನೀವೆಲ್ಲ ಅದಕ್ಕೆ ನೀವು ಅವರ ಆಶೀರ್ವಾದಕ್ಕೆ ಪಾತ್ರರಾಗಿ ಸುಖಿಯಾಗಿ ಬಾಳಲಿ ಅಂಥೇಳಿ ನಮ್ಮ ಆಶೀರ್ವಾದ ವಚನಕ್ಕೆ ವಿರಾಮ ಕೊಡ್ತೀವಿ.